ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೆ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ Shiva Swamy ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿದೆ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಪ್ರತೀ ಒಂದು ವಿಡಿಯೋದಲ್ಲೂ ನಿಮಗೆ ಬೇಕಾಗಿರ್ತಕ್ಕಂಥ ಸರಳ ಮಾಹಿತಿ ಕೊಡ್ತಾ ಇದ್ದೇನೆ. ಇವತ್ತು ಕೂಡ ಮಕ್ಕಳಲ್ಲಿ ಕಣ್ಣುದೃಷ್ಟಿಯಾಗಿದೆ, ಆರೋಗ್ಯದಲ್ಲಿ ಸಮಸ್ಯೆ ಪದೇ ಪದೇ ಬರ್ತಾ ಇದೆ ಗುರುಗಳೇ, ಏನು ಮಾಡಬೇಕು? ಅತ್ಯಂತ ಸ್ವಾಭಾವಿಕ ಸರಳವಾಗಿರ್ತಕ್ಕಂಥ ವಿಧಾನ ಈ ಕೆಲಸವನ್ನು ಮಾಡ್ಕೊಳ್ಳಿ. ಕಣ್ಣುದೃಷ್ಟಿ ಕೇವಲ ಮಿನಿಟ್ಗಳಲ್ಲಿ ನಿರ್ಣ ಅಂದರೆ ದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಅದನ್ನು ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲು ಈ ದಿನ ಶನಿವಾರ ಪಂಚಾಂಗ ಶ್ರವಣವನ್ನು ಮಾಡಿ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿದೆ ತಿಳ್ಕೊಳ್ಳೋಣ. ದಶಮಿ ತಿಥಿ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದವರೆಗೂ ಇದ್ದು ತದನಂತರ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಯಾರು ಏಕಾದಶಿ ವ್ರತವನ್ನು ಮಾಡ್ತಾ ಇದ್ದೀರೋ ಒಂಬತ್ತು ಗಂಟೆ ಮೇಲೆ ಏಕಾದಶ ತಿಥಿ ಪ್ರಾರಂಭ. ಶುಕ್ಲಪಕ್ಷ ಧ್ರುವಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಒಂಬತ್ತು ಗಂಟೆ ಒಂಬತ್ತು ನಿಮಿಷದಿಂದ ಹತ್ತು ಗಂಟೆ ಮೂವತ್ತಾರು ನಿಮಿಷದವರೆಗೆ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೊಂದು ನಿಮಿಷದಿಂದ ಎರಡು ಗಂಟೆ ಐವತ್ತೆಂಟು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ. ಈ ದಿನ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ರಾಹುವಿನ ನಕ್ಷತ್ರದಲ್ಲಿ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯವನ್ನು ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಭೂಮಿಯ ವಿಚಾರದಲ್ಲಿ ಲಾಭವನ್ನು ತರುತ್ತೆ. ಅನೇಕ ಸ್ನೇಹಿತರು ನಿಮಗೆ ನಂಬಿಸಿ ಮೋಸ ಮಾಡ್ತಕ್ಕಂಥದ್ದು ಕೂಡ ಇರ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಅತಿರೇಕಕ್ಕೊಳಗಾಗ್ದಲೇ ಸಾಧಾರಣ ಲಾಭಕ್ಕೆ ಅಪೇಕ್ಷೆಯನ್ನು ಮಾಡಿದ್ರೆ ಒಳ್ಳೆಯ ದಿನವಾಗಿ ಪರಿಣಾಮವನ್ನು ಬೀಳುತ್ತೆ. ವಿದ್ಯಾರ್ಥಿಗಳಿಗಾಗಿರ್ಬೋದು, ವ್ಯವಹಾರಸ್ಥರಿಗಾಗಿರ್ಬೋದು, ದಾಂಪತ್ಯದಲ್ಲಾಗಿರ್ಬೋದು, ಇವೆಲ್ಲ ವಿಚಾರಗಳಲ್ಲೂ ಕೂಡ ನಿಮಗೆ ಲಾಭವೇ ಇದೆ. ಅದನ್ನು ಅತಿರೇಕಕ್ಕೆ ತಗೊಂಡೋಗ್ಬೇಡಿ. ಇಲ್ಲಿ ನೀವು ಮಾಡ್ತಕ್ಕಂಥದ್ದು ಮೇಷರಾಶಿಯವರು ಅತ್ಯಂತ ಸುಲಭವಾಗಿರ್ತಕ್ಕಂಥ ಕೆಲಸ, ಎಳ್ಳನ್ನು ದಾನ ಮಾಡಿ ಸಾಕು. ಕೇವಲ ಎಳ್ಳು ದಾನ ನಿಮಗೆ ಶುಭವನ್ನು ತರುತ್ತೆ ಮೇಷರಾಶಿಯವರಿಗೆ. ಹಾಗೆ ಶಿವನ ಮಂತ್ರ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಅದೇ ರೀತಿಯಾಗಿ vrishabha ರಾಶಿಯವರಿಗೆ ಅತ್ಯಂತ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಕ್ರಿಯೇಟಿವಿಟಿ, ಕಮಿಷನ್ ಆಧಾರಿತ ವ್ಯಕ್ತಿ ವ್ಯಕ್ತಿಗಳಾಗಿರ್ಬೋದು ಅಥವಾ ಚಾಲಕರ ಪ್ರವೃತ್ತಿಯರಾಗಿರ್ಬೋದು, ಫೀಲ್ಡ್ ಅಂದರೆ ಮೀಡಿಯಾ ಫೀಲ್ಡಲ್ಲಾಗಿರ್ಬೋದು, ಇವ್ರಿಗೆ ಕೆಲಸ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಲಾಭ ಇವಿಷ್ಟು ಕೂಡ ಲಾಭ ಸಿಗುತ್ತೆ. ವ್ಯವಹಾರಸ್ಥರಿಗೂ ಕೂಡ ಲಾಭ ಇದೆ. ವಿದ್ಯಾರ್ಥಿಗಳು ಕೂಡ ಒಂದು ರೀತಿಯಾಗಿ ಶುಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಖಂಡಿತವಾಗಿ ಒಳ್ಳೆಯ ದಿನ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಸ್ವಲ್ಪ ಈಗೋಸ್ಟಿಕ್ ನೇಚರ್ ಜಾಸ್ತಿ ಇರುತ್ತೆ, ಅಹಂ ಜಾಸ್ತಿ. ಆದರೆ ಅಧಿಕಾರದ ಮನೋಭಾವ ಅಧಿಕಾರದ ಮನೋಭಾವವಿದ್ದರೂ ಸೊ ಸಹಿತ ಒಂದು ರೀತಿಯಾಗಿ ಜಾಬ್ ಫ್ಲಕ್ಚುಯೇಟಿಂಗ್ ಇರ್ತದೆ. ನಾವು ಬದಲಾವಣೆ ಮಾಡ್ಕೋಬೇಕು, ಟ್ರಾನ್ಸ್ಫರ್ ಆಗಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ, ಆದರೆ ನಡೆಯೋದು ಕಷ್ಟ ಆಗ್ತದೆ. ಸ್ವಲ್ಪ ದಾಂಪತ್ಯದಲ್ಲಿ ವಿರಸಗಳು ಕಾಣಿಸ್ತಕ್ಕಂಥ ಸನ್ನಿವೇಶಗಳು, ಆದರೆ ಹಣಕಾಸು ವಹಿವಾಟುಗಳು ಕೂಡ ಉತ್ತಮತೆ ಇರುತ್ತೆ. ಶುಭ ಕಾರ್ಯಗಳು ನಡೀತಕ್ಕಂಥದ್ದು ಸಾಧ್ಯತೆಗಳು ಈ ಒಂದು ದಿನದಲ್ಲಿ ಗೋಚಾರವಾಗ್ತದೆ. ಆದಷ್ಟು ಕೂಡ ಈ ಒಂದು ಸಂದರ್ಭ ತಾವು ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ಹಾಗೆ ಸ್ವಲ್ಪ ಮಟ್ಟಿಗೆ ಕಾಲು ನೋವಿನ ಸಾಧ್ಯತೆ ಬರ್ತಕ್ಕಂಥದ್ದಿರುತ್ತೆ. ತ್ರಯಂಬಕ ಮಂತ್ರವನ್ನು ಹೇಳಿ ಶುಭವಾಗ್ತದೆ. ವಿದ್ಯಾರ್ಥಿಗಳು ಕೂಡ ಸಾಧಾರಣವಾಗಿ ಇರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಆದರೆ ಲಾಭದ ವಾತಾವರಣ ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ. ಶುಭವಾಗಲಿ. ಕಟಕ ರಾಶಿ ನೋಡಿ, ಕಟಕ ರಾಶಿಯವರು ತಂದೆಯೊಟ್ಟಿಗಿನ ವ್ಯಾಜ್ಯಗಳನ್ನು ತಪ್ಪಿಸಿ. ಹಳೆಯ ವಿಚಾರಗಳು ಈ ದಿನ ಕೆಲವೊಂದು ಹಳೆಯ ವಿಚಾರಗಳು ತಪ್ಪು ಮಾಡಿದ್ರಿ ಕಟಕ ರಾಶಿಯವರು, ಈ ಹಳೆಯ ವಿಚಾರ ಸ್ವಲ್ಪ ಅದು ನಿಮಗೆ ಸಮಸ್ಯೆ ಕೊಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ಳಿ. ಅನ್ನೆಸೆಸರಿ ಕೋಪದಿಂದ ಅನರ್ಥಗಳನ್ನು ಮಾಡ್ಕೊಳ್ಳೋದು ಬೇಡ. ಸಾಧ್ಯವಾದಷ್ಟು ಕೂಡ ಕಟಕ ರಾಶಿಯವರು ಶುಭದ ಆಲೋಚನೆ, ಶುಭದ ವಾತಾವರಣ, ದೈವಿಕ ಮನೋಭಾವತೆಯನ್ನು ಇಟ್ಕೊಳ್ಳಿ. ಅನ್ನೆಸೆಸರಿಯಾಗಿ ಯಾರ ಮೇಲೂ ಸಂಗಾತಿ, ವ್ಯವಹಾರಸ್ಥ, ಮಧ್ಯಸ್ಥಿಕೆ ಎಲ್ಲೂ ಕೂಡ ತಾವು ಅಹಮನ್ನು ಪ್ರದರ್ಶನ, ಕೋಪವನ್ನು ಪ್ರದರ್ಶನ ಮಾಡೋದು ನಿಲ್ಲಿಸಿ. ಸಾಧ್ಯವಾದ ದುರ್ಗಾ ಮಂತ್ರಗಳನ್ನು ಪಠಿಸಿ, ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು. ಸಿಂಹರಾಶಿಯವ್ರಿಗೂ ಸಹಿತ ಅಷ್ಟು ಉತ್ತಮತೆ ಇಲ್ಲ. ಥೆಫ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ, ಅಂದರೆ ಕಳೆದೋ ಕಳ್ಕೊಂಡಿರ್ತಕ್ಕಂಥ ಏನಾದರೂ ಒಂದು ವಸ್ತುಗಳನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಂಗಾತಿಯೊಟ್ಟಿಗೆ ವ್ಯಾಜ್ಯಗಳು ಪ್ರಾರಂಭ ಆಗ್ತದೆ ಅಥವಾ ಅವರ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಕೂಡ ಅಷ್ಟು ಉತ್ತಮತೆ ಇರೋದಿಲ್ಲ ಈ ದಿನ. ಸಾಧಾರಣವಾಗಿ ನೀವು ಸಹಿತ ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟು ಉತ್ತಮವಾಗಿರ್ತಕ್ಕಂಥ ದಿನವಲ್ಲ.
ಕನ್ಯಾ ರಾಶಿ. ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ತಮ್ಮ ಕೆಲಸ ಸುಸೂತ್ರವಾಗಿ ನಡೀತದೆ. ಬಿಸ್ನೆಸ್ ಕೆಲಸ ಯಾವುದೇ ವಿಚಾರ ಆಗಿರ್ಬೋದು, ಒಂದು ರೀತಿಯಾಗಿ ಅತಿರೇಕಕ್ಕೆ ಹೋಗ್ತಕ್ಕಂಥದ್ದು ಚೆನ್ನಾಗಿ ನಡೀತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಕೋರ್ಟ್ ವಿಚಾರದಲ್ಲಿ ಗೆಲುವು ಸಾಧಿಸ್ತದೆ. ಶತ್ರುವಿನ ಮೇಲೆ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಒಂದು ಲಾಭದ ಪರಿಣಾಮವಾಗಿ ಬೀರ್ತಕ್ಕಂಥದ್ದಿರುತ್ತೆ. ಕೆಲಸ ಪ್ರವೃತ್ತರಾಗಿ ಬಿಸ್ನೆಸ್ಸಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ಕೂಡ ಅದು ಉಪಶಮನ ಆಗ್ತಕ್ಕಂಥದ್ದು ಇದೆ. ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಕೆಲಸ ಮಾಡಿ. ಮ್ಯಾಕ್ಸಿಮಮ್ ರಾಜಕೀಯದ ಮನೋಭಾವತೆ ಇರ್ತದೆ. ಆ ಮನೋಭಾವತೆಯನ್ನು ಲಾಭವಾಗಿ ಪರಿಣಾಮವನ್ನು ಮಾಡಿಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಶುಭತ್ವ ಆಗ್ತಕ್ಕಂಥದ್ದು ಇರುತ್ತೆ. ಕೇವಲ ನೀವು ಬಂಡವಾಳವಿಲ್ಲದ ವ್ಯಾಪಾರಗಳು ನಿಮಗೆ ಯಶಸ್ಸನ್ನು ತರುತ್ತೆ, ಲಾಭವನ್ನು ತರುತ್ತೆ, ಹಣಕಾಸು ವೃದ್ಧಿಯನ್ನು ತರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್ ಇರ್ತಕ್ಕಂಥದ್ದು ಈ ತುಲಾರಾಶಿ ವಿದ್ಯಾರ್ಥಿಗಳಿಗೆ ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ತಕ್ಕ ಮಟ್ಟಿಗೆ ಚೆನ್ನಾಗಿ ನಡೀತಕ್ಕಂಥದ್ದಿದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ತೋರಿಸಿದ್ರು ಕೂಡ ಒಂದು ಲಾಭವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಕೂಡ ಇದೆ. ನೀವು ಕೂಡ ವಿಷ್ಣು ಸಹಸ್ರನಾಮವನ್ನು ಪಠಣೆ ಮಾಡಿ ಒಳ್ಳೆಯದಾಗುತ್ತೆ. vrischika rashi. ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಮನಸ್ಥಿತಿ ಕೂಡ ಅಷ್ಟು ಉತ್ತಮತೆ ಇರೋದಿಲ್ಲ. ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಇರುತ್ತೆ. ಏನು ಮಾಡಬೇಕು ಅಂತಕ್ಕಂಥದ್ದು. ಸ್ವಲ್ಪ ಲೇಸಿನೆಸ್ ಜಾಸ್ತಿ ಆಗ್ತದೆ. ಬೆಡ್ಗೆ ಯಾವಾಗಲೂ ಕೂಡ ಸುಖವನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಮನಸ್ಥಿತಿ ಅಷ್ಟು ಸದೃಢತೆ ಇರೋದಿಲ್ಲ. ವ್ಯಾ ಈ ವ್ಯವಹಾರಸ್ಥರಿಗೂ ಕೂಡ ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದು ಇರೋದಿಲ್ಲ. ವಿದ್ಯಾರ್ಥಿಗಳಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲ. ವೃಶ್ಚಿಕ ರಾಶಿಯ ವಿಚಾರಕ್ಕೆ ಬಂದಾಗ ಅಷ್ಟು ಉತ್ತಮತೆ ಕಾಣಿಸ್ತಾ ಇಲ್ಲ. ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ, ಸ್ವಲ್ಪ ಮಟ್ಟಿಗೆ ಶುಭವಾಗ್ತದೆ. ಅದೇ ರೀತಿಯಾಗಿ dhanu rashi ನೋಡಿ. ಧನುರಾಶಿಯವರಿಗೆ ಹಿಡಿದ ಕಾರ್ಯಗಳನ್ನು ಸಾಧಿಸ್ತಕ್ಕಂಥ ಛಲವಿರ್ತದೆ. ಆದರೆ ಆಸ್ತಿಯ ವಿಚಾರಕ್ಕೆ ಗಲಾಟೆಗಳು ಸಂಭವನೀಯತೆ ಕಾಣಿಸ್ತಾ ಇದೆ. ಸ್ವಲ್ಪ ಜಾಗರೂಕತೆ ಇರಲಿ. ಅನ್ನೆಸೆಸರಿ ಆದಂಥ ಮಾತು, ಅನ್ನೆಸೆಸರಿ ಆದಂಥ ಕ್ರಿಬಿಂಗ್ ನೇಚರು ಇದು ಒಳ್ಳೆಯದಲ್ಲ. ಹಾಗೆ ಧನುರಾಶಿಯಲ್ಲಿರ್ತಕ್ಕಂಥವ್ರು ವಿದ್ಯಾರ್ಥಿಗಳು ಕೂಡ ಅಷ್ಟು ಶುಭತ್ವ ಕಾಣಿಸ್ತಾ ಇಲ್ಲ. ಸ್ಪೋರ್ಟಿವ್ ಕ್ರಿಯೇಟಿವಿಟಿ ಈ ಲೈನಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ. ದಾಂಪತ್ಯದಲ್ಲೂ ಕೂಡ ಮನಸ್ತಾಪಗಳು ಬರ್ತಕ್ಕಂಥದ್ದಿರೋದ್ರಿಂದ ತಾವು ದುರ್ಗಗೆ ಒಂದು ಕನಗಲ ಪುಷ್ಪ ಅಥವಾ ಮಲ್ಲಿಗೆಯ ಪುಷ್ಪವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ, ಸಮಸ್ಯೆಯ ತಕ್ಕ ಮಟ್ಟಿಗೆ ಪರಿಹಾರ ಸಿಗುತ್ತೆ. ಅದೇ ರೀತಿಯಾಗಿ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಹಣಕಾಸು ವಹಿವಾಟುಗಳು ಅಥವಾ ಕುಟುಂಬ ಇವೆಲ್ಲದ್ರ ಬಗ್ಗೆ ಸ್ವಲ್ಪ ಕಾಳಜಿ ಮತ್ತು ಅದು ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಯಾವುದು ಮಾತಿನ ಮೇಲೆ ಸ್ವಲ್ಪ ಹಿಡಿತ ಸಾಧಿಸ್ಕೊಳ್ಳಿ. ಅತಿಯಾದಂಥ ಆಸೆ ಒಳ್ಳೆಯದಲ್ಲ, ಯಾಕೆಂದರೆ ಚಂದ್ರರಾಹು ಇರೋದ್ರಿಂದ ಸ್ವಲ್ಪ ಅತಿಯಾದನ್ನು ಕಡಿಮೆ ಮಾಡಿ ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಆಹಾರದಲ್ಲಿ ತಾವು ಜಾಗರೂಕರಾಗಿರ್ತಕ್ಕಂಥದ್ದು ಈ ಮಕರ ರಾಶಿಯವರಿಗೆ ಹಳ ಮೊಳ ತಿಂದ್ಬಿಟ್ಟು ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಯನ್ನು ತೋರ್ತದೆ.
ಸಾಧ್ಯವಾದಷ್ಟು ಸಾತ್ವಿಕತೆಯ ಆಹಾರವನ್ನು ಈ ದಿನ ಉಪಯೋಗಿಸಿ. ವಿದ್ಯಾರ್ಥಿಗಳು ಕೂಡ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ದಾಂಪತ್ಯದಲ್ಲಿ ಅತಿ ಅಟ್ಯಾಚ್ಮೆಂಟ್ ಇರ್ತಕ್ಕಂಥ ದಿನ ಈ ಮಕರ ರಾಶಿಯವರಿಗೆ ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ನೋಡಿ, ಕುಂಭರಾಶಿಯವರ ಶತ್ರುವನ್ನು ಹೇಗೆ ದಮನ ಮಾಡಬೇಕು ಅಂತ ನಿಮ್ಮ ತಲೆಯಲ್ಲಿ ಇರ್ತದೆ. ಹಾಗೆ ಸ್ವಾರ್ಥದಿಂದ ಯಾವುದೇ ಕೆಲಸಗಳನ್ನು ಕುಂಭರಾಶಿಯವರು ಮಾಡಬಾರ್ದು. ಸ್ವಲ್ಪ ಸಾಲ ಬಾಧೆ ಇರ್ತಕ್ಕಂಥ ಸನ್ನಿವೇಶಗಳು, ಆ ಸಾಲವನ್ನು ಹೇಗೆ ತೀರಿಸಬೇಕು ಅಂತಕ್ಕಂಥ ಒಂದು ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಬರ್ತದೆ. ಆ ಗುರುವಿನ ಅನುಗ್ರಹ, ಆರರ ಸ್ಥಾನ ಗುರು ನಿಮಗೆ ಲಾಭವನ್ನು ತರುತ್ತೆ. ಎರಡು ಮತ್ತು ಹನ್ನೊಂದರ ಅಧಿಪತಿ ರಾಯರ ನಾಮಸ್ಮರಣೆಯನ್ನು ಮಾಡಿ ಶುಭವಾಗ್ತದೆ. ಹಾಗೆ ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ವ್ಯಾವಹಾರಿಕವಾಗಿ ಕೂಡ ಸಾಧಾರಣವಾಗಿರ್ತದೆ. ಕೊನೆಯದಾಗಿ meena rashi ನೋಡಿ, meena rashi ಯವರು ಹಣಕಾಸಿನ ವಿಚಾರ, ಸ್ನೇಹಿತರ ವಿಚಾರ, ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮತೆ ಇರೋದಿಲ್ಲ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣಿಸ್ತಕ್ಕಂಥಕ್ಕಂಥ ದಿನ, ನಷ್ಟದ ದಿನ. ದುರ್ಗಾದೇವಿಗೆ ಒಂದು ರೇಷ್ಮೆ ವಸ್ತ್ರದಲ್ಲಿ ಎರಡು ಬಕ್ಸೆ ಶುದ್ಧ ಅಕ್ಕಿಯನ್ನು ಹಾಕ್ಕೊಳ್ಳಿ, ಎಲೆಡಿಕೆಯನ್ನು ಇಟ್ಟು ದಕ್ಷಿಣೆಯನ್ನು ಇಟ್ಟು ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ದುರ್ಗಾ ಕವಚ ಮಂತ್ರಗಳು, ದುರ್ಗಾ ಮಂತ್ರಗಳನ್ನು ಪಠಿಸಿ, ಶುಭವಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಮಕ್ಕಳು ತುಂಬ ಹಠವನ್ನು ಮಾಡ್ತಿದ್ದಾರೆ, ದೊಡ್ಡವರು ಚಿಕ್ಕವರು ಆ್ಯಕ್ಚುಲಿ ಇಬ್ಬರಿಗೂ ಕೂಡ ಅನ್ವಯಿಸ್ತದೆ. ಆರೋಗ್ಯದಲ್ಲಿ ವ್ಯತ್ಯಾಸ, ತುಂಬ ಹಠ ಗುರುಗಳೇ, ಏನು ಮಾಡೋದು, ಕಣ್ಣುದೃಷ್ಟಿಯಾಗಿದೆ, ಎಲ್ಲೋ ಆಚೆ ಕರ್ಕೊಂಡು ಹೋಗಿದ್ದು, ಇದಕ್ಕಿದ್ದಾಗೆ ಮಗು ಒಳತಾ ಇದೆ. ಕೇವಲ ಹರಳುಪ್ಪು, ಅದಕ್ಕೆ ಮೂರು ಮೆಣಸು, ಮೂರು ಒಣ ಮೆಣಸಿನಕಾಯಿ ಎಡಗೈಯಲ್ಲಿ ಹಾಕ್ಕೊಳ್ಳಿ. ಹದಿಮೂರು ಬಾರಿ ಮಗು ಅಥವಾ ದೊಡ್ಡವ್ರಿಗೆ ಯಾರಿಗಾದರೂ ನೀವು ಅಳಿಸ್ಬಿಟ್ಟು ಮೂರು ರಸ್ತೆ ಇರತಕ್ಕಂಥ ಅಥವಾ ನಾಲ್ಕು ರಸ್ತೆ ಇರ್ತಕ್ಕಂಥ ಜಾಗಕ್ಕೆ ಚೆಲ್ಲಿ ಅದನ್ನು ಹಿಂದಿರುಗಿ ನೋಡತಕ್ಕಂಥ ಕೆಲಸ ಮಾಡ್ದಲೇ ಬನ್ನಿ. ಇದನ್ನು ಸಂಧ್ಯಾ ಸಮಯದಲ್ಲಿ ಮಾಡ್ತಕ್ಕಂಥದ್ದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಅಫ್ಕೋರ್ಸ್ ನಾವು ತುಂಬ ಮಗು ಹಠ ಮಾಡ್ತಿದೆ ಅಂದಾಗ ಬೇಕಾದರೆ ಯಾವಾಗಾದರೂ ಮಾಡ್ತಕ್ಕಂಥ ಕೆಲಸ ಮಾಡಿ, ಅದು ಬೇಗ ಕಣ್ಣು ದೃಷ್ಟಿಯನ್ನು ನಿವಾರಣೆ ಮಾಡುತ್ತೆ. ಆಗಿಂದಾಗೆ ಕಣ್ಣು ದೃಷ್ಟಿಯಾದಾಗ ಈ ಥರದ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.